ಗೆಳೆಯರೇ, ಇವತ್ತು ಬೆಂಗಳೂರಲ್ಲಿ HSR ಲೇಔಟ್ನ ಸ್ವಾಭಿಮಾನ ಉದ್ಯಾನವನದಲ್ಲಿ ವಿಶೇಷವಾಗಿ ವೀರಲೋಕ ಪುಸ್ತಕದ ಕಡೆಯಿಂದ ಪುಸ್ತಕ ಸಂತೆ ಮೇಳ ನಡೀತಾ ಇದೆ. ಇದು ನಿನ್ನೆ ಪ್ರಾರಂಭವಾಗಿದೆ. ಇವತ್ತು ಸಾಯಂಕಾಲ 8-9 ಗಂಟೆವರೆಗೂ ನಡೀತಾ ಇರುತ್ತೆ. ಸೊ ಈ ಪುಸ್ತಕ ಸಂತೆಯಲ್ಲಿ ಹಲವಾರು ಪುಸ್ತಕ ಪ್ರೇಮಿಗಳು, ಸಾಹಿತ್ಯ ಆಸಕ್ತರು ಇಲ್ಲಿ ಬಂದು ಪುಸ್ತಕವನ್ನ ನೋಡ್ತಾ ಇದ್ದಾರೆ ಮತ್ತು ಈ ಮಳಿಗೆಗಳಲ್ಲಿ ಹಲವಾರು ರೀತಿಯ ಪುಸ್ತಕಗಳನ್ನ ಪ್ರದರ್ಶನಕ್ಕಿಟ್ಟಿದ್ದಾರೆ. ಸೊ ಈ ಕಡೆ ಹರಿವು ಬುಕ್ ಆನ್ ಪುಸ್ತಕ, ಅಲ್ಲಿ ಟೋಟಲ್ ಕನ್ನಡ ಪುಸ್ತಕ, ಆಮೇಲೆ ಅಭಿರುಚಿ ಪ್ರಕಾಶನದ ಪುಸ್ತಕಗಳು, ಆಮೇಲೆ ಈ ಕಡೆ ಶ್ರೀ ಕನ್ನಿಕಾ ಪುಸ್ತಕ ಭಂಡಾರ. ಸೊ ಒಟ್ಟಾರೆ ಇದೊಂದು ಪುಸ್ತಕ ಸಂತೆ ಅಂದ್ರೆ ತಪ್ಪಾಗಲ್ಲ. ಅದಕ್ಕೋಸ್ಕರ ಅವರು ಪುಸ್ತಕ ಸಂತೆ ಅಂತಾನೆ ಹೆಸರಿಟ್ಟಿದ್ದಾರೆ. ಇಲ್ಲಿ ರಾಷ್ಟ್ರೋತ್ಥಾನ ಸಾಹಿತ್ಯ ಮಾಲಿಕೆಯ ಪುಸ್ತಕಗಳಿವೆ. ಸೊ ಇಲ್ಲಿ ಧಾತ್ರಿ ಪ್ರಕಾಶನ ಮೈಸೂರವರ ಪುಸ್ತಕಗಳು. ಆಮೇಲೆ ಈ ಕಡೆ ಅಮೂಲ್ಯ ಪುಸ್ತಕದವರು ಹಲವಾರು ಪುಸ್ತಕಗಳನ್ನು ಪ್ರದರ್ಶನಕ್ಕಿಟ್ಟಿದ್ದಾರೆ. ಸೊ ಈ ಮಳಿಗೆಯಲ್ಲಿ ವಿಶೇಷವಾಗಿ ಕೇವಲ 20 ರೂಪಾಯಿಗೆ ಮಾತ್ರ ಸಿಗ್ತಕ್ಕಂಥ ಪುಸ್ತಕಗಳ ಒಂದು ರಾಶಿನೇ ಇಲ್ಲಿದೆ. ಸೊ ಈ ಪುಸ್ತಕ ಸಂತೆ ನಡೀತಾ ಇರೋದು ಸ್ವಾಭಿಮಾನ ಉದ್ಯಾನವನ HSR ಲೇಔಟ್ನಲ್ಲಿ ಇದೆ. ಸೊ ಇಲ್ಲಿ ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆ ಬೆಂಗಳೂರವರ ಪುಸ್ತಕಗಳು. ಇಲ್ಲಿ ಸ್ನೇಹ ಬುಕ್ ಹೌಸ್ ಅವರ ಪುಸ್ತಕ, ಕೆಲವು ಸ್ಟಾಲ್ಗಳು. ಇಲ್ಲಿ ಅವರದೇ ವೀರಲೋಕ ಪಬ್ಲಿಕೇಶನ್ಸ್ ಮಳಿಗೆ. ಸೊ ಇಲ್ಲಿ ನವಕರ್ನಾಟಕ ಪುಸ್ತಕ ಪ್ರದರ್ಶನ ದ ಮಳಿಗೆ. ಸೊ ಇದೇ ರೀತಿ ಮುಂದೆ ಕೆಲವೊಂದು ಸ್ಟಾಲ್ಗಳು ಇನ್ನು ಮುಂದೆ ಹೋಗ್ತವೆ. ಸೊ ಒಟ್ಟಾರೆ ಪುಸ್ತಕ ಸಂತೆ ಇವತ್ತು ಜರುಗ್ತಾ ಇದೆ.